ಏನ ಪೆಳುವಿನಿ ಸೋಜಿಗ ಏನ ಪೇಳುವಿನಿ, ಏನ ಪೇಳುವಿನಿ ಸೋಜಿಗ.
ಇಲ್ಲಿ ರವಿ ಸೂರಿಕೊಳ್ಳ ಅಂತ ಇದ್ರು, ಅವರೇ ನಮ್ಮನ್ನೆಲ್ಲ ಇಂಟ್ರೆಸ್ಟ್ ಬರುವ ಹಾಗೆ ಮಾಡಿದ್ದು. ಅಲ್ಲಿನ ಗುರುಗಳು ಮಹೇಶ್ ಮಂದಾರ್ತಿ, ಮಂದಾರ್ತಿ ಮೇಳದಲ್ಲಿದ್ದಾರೆ.
ಹ್ಮ್ ಹ್ಮ್ ಎನರ್ಜಿ ನೋಡಿ ನನ್ಗಂತೂ ತುಂಬಾ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಅವ್ರು ಕುಣಿಯೋ
ಕಲಾವಿದ್ರಂತ ಹೇಳಿದ್ರೆ ಹಾಗೆ ಇಂಥದ್ದೇ ಪಾತ್ರ ಅಂತ ಇಲ್ಲ, ಯಾವ ಪಾತ್ರ ಕೊಟ್ಟಿದ್ರು ಅದಕ್ಕೆ ರೆಡಿ ಆಗ್ಲೇಬೇಕು. ಅದೇ <laughs> ಕ್ಲಾಸ್ ಮಾಡ್ತಾ ಇದ್ದೆ ಈಗ.
ಎಲ್ಲ ನೀವು ಗುರುಗಳು ಈಗ ನೀವು ಕ್ಲಾಸ್ ಮಾಡ್ತಾ ಇದ್ರಿ.
ಹೌದು.
ಏನ ಪೇಳುವಿನಿ ಸೋಜಿಗ.
3 start.
9ನೇ ವರ್ಷ ತಿರುಗಾಟ, ಈಗ 9ನೇ ವರ್ಷ ತಿರುಗಾಟ ಆಗ್ತಾ ಉಂಟು.
ಈ 9 ವರ್ಷ ಹ್ಮ್ ಹ್ಮ್
8 ವರ್ಷ ತಿರುಗಾಟ ಆಗಿದೆ. ನಮ್ಮ ಸಂಘ ಉಂಟಲ್ಲ, ರಟ್ಟೇಶ್ವರ ಸಂಘ ಅಂತ, ಆ ಸಂಘದಿಂದ ಯಾಕಂದ್ರಲ್ಲಿ ಸುಕೇಶ್ ಭಂಡಾರ್ ಅಂತ, ಮಧು ನೋಡುವಂತ ಯಕ್ಷಾಭಿಮಾನಿಗಳು.
ಹ್ಮ್ ರಟ್ಟೇಶ್ವರ. ಹ್ಮ್ ಹ್ಮ್
ಹಾಗೆ ಇನ್ನು ಹೆಚ್ಚಿನ ವಿಚಾರ ಗೊತ್ತಾಗಬೇಕಾದ್ರೆ ಇವರ ಚಾನಲ್ ಅನ್ನು ಸಬ್ಸ್ಕ್ರೈಬ್ ನೀವು ಮಾಡಲೇಬೇಕು. ಯಾಕಂದ್ರೆ ನಿಮ್ಮ ಪ್ರೋತ್ಸಾಹ ಎನ್ನುವುದು ನಮಗಿಷ್ಟ ಅಗತ್ಯವೋ ಇಂಥವರಿಗೂ ಬಹಳ ಅಗತ್ಯ ಅನ್ನೋದಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ.
Hello, so welcome back to our channel. ನಾವಿವತ್ತು ಬಂದಿದ್ದೀವಿ Amasebailu ಅಂತ ಊರಿಗೆ. ಇದು ಉಡುಪಿ ಡಿಸ್ಟಿಕಲ್ಲಿ ಬರುತ್ತೆ. ನೀವಾಗಲೇ ತಮ್ನೈಲಲ್ಲಿ ಕೂಡ ನೋಡಿರ್ತೀರಿ. ನಾನು ಬಂದಿರೋದು ಒಬ್ಬ ಕಲಾವಿದ್ರ ಮನೆಗೆ. ಅದು ಕಲಾವಿದ್ರು ಯಾವ ರೀತಿ ಅಂತಂದ್ರೆ, ನೀವಾಗಲೇ ತಮ್ನೈಲಲ್ಲಿ ನೋಡ್ದಂಗೆ ಒಬ್ಬ ಯಕ್ಷಗಾನ ಕಲಾವಿದ್ರ ಮನೆಗೆ ಬಂದಿದ್ದೀನಿ. ನನಗಂತೂ ತುಂಬಾ ಎಕ್ಸೈಟೆಡ್ ಆಗಿದೆ ಅವರನ್ನ ಮಾತಾಡ್ಸೋಕ್ಕೆ. ಯಾಕಂದ್ರೆ ನಾನು ಯಾವಾಗಲೂ ಯಕ್ಷಗಾನಗಳಿಗೆ ಹೋಗಿದ್ದೀನಿ. ಯಕ್ಷಗಾನಗಳಿಗೆ ಹೋದಾಗ ಆ ಪಾತ್ರಧಾರಿಗಳನ್ನ ನೋಡಿ ತುಂಬಾ ಖುಷಿ ಆಗ್ತಿತ್ತು. ಅವ್ರ ಎನರ್ಜಿ ನೋಡಿ ನನ್ಗಂತೂ ತುಂಬಾ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಅವ್ರು ಕುಣಿಯೋ ಇದರಲ್ಲಿ ಆ ಒಬ್ಬ ಎನರ್ಜಿನ ಸಿಕ್ಕಾಪಟ್ಟೆ ಎನರ್ಜಿಯಲ್ಲಿ ಇರ್ತಾರೆ. ರಾತ್ರಿ ಇಡೀ ಯಕ್ಷಗಾನ ಮಾಡ್ತಾ ಇರ್ತಾರೆ. ಆ ಯಕ್ಷಗಾನ ಪಾತ್ರಧಾರಿಗಳನ್ನ ನೋಡಿದಾಗ ಅವ್ರ ರಿಯಲ್ ಲೈಫಲ್ಲಿ ಯಾವ ತರ ಕಾಣಿಸ್ತಾರೆ ಅಂತ ನನಗೆ ಗೊತ್ತೇ ಇದ್ದಿಲ್ಲ. ಸೊ ಇವ್ರನ್ನ ಮೀಟ್ ಮಾಡಿ ನಂಗಂತೂ ತುಂಬಾನೇ ಖುಷಿ ಆಯ್ತು. ಸರ್ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಗೆ. ಸೊ ನಾವು ಬಂದಿರೋದು Raghav Acharya ಅನ್ನೋರು ಆ ಕಲಾವಿದ್ರ ಮನೆಗೆ. ಅವ್ರಿಗೆ ನಾಟ್ಯ ಚತುರ ಅಂತ ಬಿರುದು ಕೊಟ್ಟಿದ್ದಾರೆ. ಹಾಗೆ ಹಲವಾರು ಬಿರುದುಗಳು ಇದಾವೆ. ಸೊ ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಅವ್ರ ಜರ್ನಿ ಹೇಗಿತ್ತು, ಅವರು ಇದಕ್ಕೆ ಯಕ್ಷಗಾನಕ್ಕೆ ಹೇಗೆ ಇಂಟ್ರೊಡ್ಯೂಸ್ ಆದ್ರು, ಅವ್ರ ಗುರುಗಳು ಯಾರು, ಅವ್ರು ಹೇಗ್ ಬಂದ್ರು ಅಂತ ದಯವಿಟ್ಟು ನಮ್ಗೆ ಈ ವಿಷಯಗಳನ್ನ ತಿಳಿಸ್ತಾ ಹೋಗಿ. ನನ್ಗೆ ನಾನ್ ಕೂಡ ಕಲಾವಿದ, ಈ ನಿಮ್ಮ ಯಕ್ಷಗಾನ ಜರ್ನಿನ ನಾನು ಈ ಪ್ರಾಂತ್ಯಕ್ಕೆ ಬಂದ್ಮೇಲೆ, ಈಗ ಉಡುಪಿ ಡಿಸ್ಟಿಕ್ ಬಂದ್ಮೇಲೆ ಯಕ್ಷಗಾನನ ನೋಡೋಕ್ ಸ್ಟಾರ್ಟ್ ಮಾಡಿದ್ದು.
ಹೌದು.
ಹಾಗಾಗಿ ನನಗೆ ಮುಂಚೆಯಿಂದ ಯಕ್ಷಗಾನ ನೋಡ್ಬೇಕು ಅನ್ನೋದಿದ್ರು ನೋಡಕ್ ಆಗಿರ್ಲಿಲ್ಲ. ನಾನು ಇಲ್ಲಿ ಒಂದು 4-5 ವರ್ಷ ಹಿಂದಿಂದ ಬಂದಿದ್ದು.
ಹ್ಮ್.
ಹಾಗಾಗಿ ಅಲ್ಲಿಂದ ಬಂದ್ಮೇಲೆ ನಾನು ಯಕ್ಷಗಾನ ನೋಡ್ತಾ ನೋಡ್ತಾ ನಂಗೆ ತುಂಬಾ ಇಂಟ್ರೆಸ್ಟ್ ಬಂತು. ಹಲವಾರು ಪ್ರಸಂಗಗಳನ್ನ ನಾನು ನೋಡಿದ್ದೀನಿ. ಹಾಗೆ ನಿಮ್ಮನ್ನ, ಯಾಕಂದ್ರೆ ನೀವು ಅಲ್ಲಿ ನಿಮ್ ವೇಷದಲ್ಲಿ ನಾವು ನಿಮ್ಮನ್ನ ಗೊತ್ತಿಡೋಕೆ ಆಗೋದಿಲ್ಲ.
ಹೌದು,
ನೀವು ಅಂತ ನಮ್ಗೆ ಯಾರು ಗೊತ್ತಾಗೋದೇ ಇಲ್ಲ. ಇದೇ ನಾನು ಇವತ್ತು ಸಂಜೆನೆ ಆ ಯಕ್ಷಗಾನಕ್ಕೆ ಬಂದ್ರು ನೀವ್ ಯಾರು ಅಂತ ನನಗೆ ಗೊತ್ತಾಗೋದೇ ಇಲ್ಲ.
ಗೊತ್ತಾಗ್ಬಿಡುತ್ತೆ.
ಸೊ ನಿಮ್ಮನ್ನ ಮೀಟ್ ಮಾಡಿ ನಂಗೆ ತುಂಬಾನೇ ಖುಷಿ ಆಯ್ತು ಸರ್.
ಹೌದು.
ಹಾಗೆ ನಿಮ್ ಪರಿಚಯ ಒಂದ್ ಸ್ವಲ್ಪ ನಮ್ ವೀಕ್ಷಕರಿಗೆ ಸ್ಟಾರ್ಟಿಂಗ್.
ಹೆಸರು Raghav Acharya Amasebailu ಅಂತ. ತಂದೆ ತಾಯಿ ಬಗ್ಗೆ ಹೇಳೋದಾದ್ರೆ ರಾಮಾಚಾರ್ಯ ಹಾಗೂ ಲಕ್ಷ್ಮಿ, 3 ಜನ ಅಣ್ಣಂದಿರು. ಅಮಸ್ಬೇಲಿನಲ್ಲಿ ಚಿಕ್ಕದಂತ ಕುಟುಂಬ.
ಹ್ಮ್
ಅಮಸ್ಬೇಲಿನಲ್ಲಿ ಯಕ್ಷಗಾನ ಇಂಟ್ರೆಸ್ಟ್ ಅಂತ ಹೇಳಿದ್ರೆ ಮೊದಲಿನಿಂದಲೂ ಇದ್ದಿತ್ತು. ಹೋಗ್ಬೇಕಂತ ಇಂಟ್ರೆಸ್ಟ್ ಅಲ್ಲ, ನೋಡುವುದೇ ಇಂಟ್ರೆಸ್ಟ್ ಮೊದಲಿಂದಲೂ.
ಹ್ಮ್
ಇಲ್ಲಿ ನಮ್ಮ ಅಮಸ್ಬೇಲಲ್ಲಿ ಯಕ್ಷಗಾನ ರಟ್ಟೇಶ್ವರ ಸಂಘ ಅಂತ ಮಾಡಿದ್ರು.
ಹ್ಮ್
ಅದರಿಂದ ಇಂಟ್ರೆಸ್ಟ್ ಹೆಚ್ಚಾಯಿತು.
ಹ್ಮ್
ಅದಕ್ಕಾಗಿ ಮೊದಲು ಸೇರಿದ್ದು ಇಲ್ಲಿ ರವಿ ಸೂರಿಕೊಳ್ಳ ಅಂತ ಇದ್ರು. ಅವರೇ ನಮ್ಮನ್ನೆಲ್ಲ ಇಂಟ್ರೆಸ್ಟ್ ಬರುವ ಹಾಗೆ ಮಾಡಿದ್ದು. 7ನೇ ಕ್ಲಾಸಲ್ಲಿ ಹೋಗುವಾಗಲೇ ಯಕ್ಷಗಾನ ಕಲಾ ಸಂಘ ಮಾಡಿದ್ರು.
ಹ್ಮ್
ಆ ಸಂಘಕ್ಕೆ ಹೋಗುವಾಗೆ ಒಂದು ಅವಕಾಶ ಮಾಡಿಕೊಟ್ರು. ಎಲ್ಲಿವರೆಗೆ ಅಂದ್ರೆ ಶನಿವಾರ ಕ್ಲಾಸ್ ಮಾಡ್ತಾ ಇದ್ರು.
ಹ್ಮ್.
ಡೈಲಿ ಶನಿವಾರ class, Yakshagana class. Entry fees daily ನಾವು 25 ರೂಪಾಯಿ ಕೊಡ್ತಿತ್ತು
ಅದಕ್ಕೆ ಫೀಸ್.
ಫೀಸು.
ಹಾ ಹಾ.
ಡೈಲಿ ಶನಿವಾರ ಅವರೇ ಕರ್ಕೊಂಡು ಹೋಗ್ತಿದ್ರು.
ಹ್ಮ್ ಹ್ಮ್.
ನಮ್ಗೆ ಇಂಟ್ರೆಸ್ಟ್ ಇರಲಿಲ್ಲ, ಅವರೇ ಒತ್ತಾಯಪೂರ್ವಕವಾಗಿ ರವಿ ಸೂರಿಕೊಳ್ಳ ಅಂತ ಅವರೇ ರಿಕ್ಷಾದಲ್ಲಿ ಕರ್ಕೊಂಡು ಹೋಗ್ತಿದ್ರು.
ಒತ್ತಾಯಪೂರ್ವಕ. ಹ್ಮ್ ಹ್ಮ್
7 ಗಂಟೆಯಿಂದ ನೈಟ್ 1:30 2 ಗಂಟೆಯ ತನಕ ಮಾಡ್ತಿದ್ರು.
ಹ್ಮ್.
ನಮ್ ನಿದ್ರೆ ಬರ್ತಿತ್ತು, ನಿದ್ರೆ ಬರ್ತಿತ್ತು.
<laughs>
ನಿದ್ರೆ ಬಂದ್ರು ಎಬ್ಬಿಸ್ಕೊಂಡು ಅವರೇ ರಿಕ್ಷಾದಲ್ಲಿ ಮಲಗಿಸ್ಕೊಂಡು ಮನೆಗೆ ಬಂದು ಬಿಟ್ಟು ಹೋಗ್ತಿದ್ರು.
ಹಾ ಹಾ.
ಅಷ್ಟೇ. ಅದರಿಂದ ಇಂಟ್ರೆಸ್ಟ್ ಸ್ಟಾರ್ಟಿಂಗ್ ಆಯ್ತು.
ಯಾವ ವರ್ಷದಲ್ಲಿ, ಯಾವ ವಯಸ್ಸು ಇದು?
ಇದು 7ನೇ ಕ್ಲಾಸ್ ಇರುವಾಗ, ಒಂದು ನಾವು 7ನೇ ಕ್ಲಾಸ್ ಇರುವಾಗ, ತುಂಬ ವರ್ಷದ ಹಿಂದೆ.
ನೀವು 7ನೇ ಕ್ಲಾಸ್ ಇರುವಾಗ. ಹ್ಮ್ ಹ್ಮ್ ಹ್ಮ್.
ಈಗ ಮೇಳಕ್ಕೆ
ತುಂಬಾ ವರ್ಷ. ನಿಮ್ಗೆ ಎಷ್ಟು ವರ್ಷ ಈಗ?
ನನಗೆ 26 ರನ್ನಿಂಗ್, 26 ವರ್ಷ ರನ್ನಿಂಗ್.
26 ವರ್ಷ. 26. ಈಗ ಎಷ್ಟು ವರ್ಷ ಮಾಡಿದ್ರಿ ನೀವು ಯಕ್ಷ?
9ನೇ ವರ್ಷ ತಿರುಗಾಟ.
ಈ 9 ವರ್ಷ ತಿರುಗಿ.
ಈಗ 9ನೇ ವರ್ಷ ತಿರುಗಾಟ ಆಗ್ತಾ ಉಂಟು. 8 ವರ್ಷ ತಿರುಗಾಟ ಆಗಿದೆ, 9ನೇ ವರ್ಷ ತಿರುಗಾಟ.
ಹ್ಮ್ ಹ್ಮ್ ಹ್ಮ್. ಏನು ವಿದ್ಯಾಭ್ಯಾಸ ನಿಮ್ದು?
SLC ಜೀವನ.
SLC.
ಮೊದಲಿಂದ 7ನೇ ಕ್ಲಾಸ್ ಮುಗಿದ ಮೇಲೆ ಯಕ್ಷಗಾನಕ್ಕೆ ಹೋಗ್ಬೇಕಂತ ತೀರ್ಮಾನ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಇಂಟ್ರೆಸ್ಟ್ ಸ್ಟಾರ್ಟ್ ಆಗಿ ಕ್ಲಾಸಲ್ಲಿ ಮನೆಯಲ್ಲಿ ಬಿಡಲಿಲ್ಲ.
ಹ್ಮ್
SLC ಪೂರೈಸಿ ಮೊದಲು ಮಂದಾರ್ತಿ ಕೇಂದ್ರಕ್ಕಿಂತ ಮೊದಲು ಉಡುಪಿ ಕೇಂದ್ರಕ್ಕೆ ಹೋಗ್ಬೇಕಂತ ಆಸೆ ಪಟ್ಟೆ.
ಹ್ಮ್ ಹ್ಮ್ ಹ್ಮ್
ಉಡುಪಿ ಕೇಂದ್ರಕ್ಕೆ ಹೋದೆ.
ಹ್ಮ್
ಇವರು ರವಿ ಅವ್ರ ಜೊತೆಗೆ ಹೋದಿದ್ದು.
ಹ್ಮ್
ಅಲ್ಲಿನ ವ್ಯವಹಾರ ಎಲ್ಲ ನೋಡಿ, ಅಂದ್ರೆ ಕಲಿಯುವುದಕ್ಕೆ ಬಹಳ ಕಷ್ಟ ಅಂತ ತಿರುಗಿ ಬಂದೆ ಉಡುಪಿ ಕೇಂದ್ರದಿಂದ.
ಹ್ಮ್ ಹ್ಮ್
ಬರುವಾಗ ಮಂದಾರ್ತಿಯಲ್ಲಿ ಬರುವಾಗ ಅಲ್ಲಿ ಕೇಂದ್ರ ಮಾಡ್ತಾ ಇದ್ರು, ಯಕ್ಷಗಾನ ಮಾಡ್ತಾ ಇದ್ರು ಸಂಘದ ವತಿಯಿಂದ.
ಹ್ಮ್ ಹ್ಮ್
ಬಾಲಗೋಪಾಲ ವೇಷ ಹಾಗೆಲ್ಲ ವೇಷ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್. ನೀವು ನಿಮ್ಮ ಮೊದಲನೇ ಗುರು ಅಂದ್ರೆ?
ವಿಶ್ವೇಶ್ವರ ಸ್ವಾಮಿ ಸಿದ್ದಾಪುರ ಅಂತ ತುಂಬಾ ಚೆನ್ನಾಗಿ ಹೇಳಿಕೊಡ್ತಾ ಇದ್ರು.
ಹಾ. ಹ್ಮ್.
ಶನಿವಾರ ಬಹಳ ಹಾ, ಪ್ರತಿ ಸಂಜೆ, ಪ್ರತಿ ಶನಿವಾರ ಶನಿವಾರ ಪ್ರತಿ ಶನಿವಾರ ಮಾಡ್ತಾ ಇದ್ರು.
ಅವರೇ ಸಂಜೆ ಪ್ರತಿ ಶನಿವಾರನಾ? ಪ್ರತಿ ಶನಿವಾರ. ಹ್ಮ್. ಅಂದ್ರೆ ನೀವು ಅಲ್ಲಿ ನಿಮ್ಮನ್ನ ಕರ್ಕೊಂಡೋಗಿ ಎಲ್ಲಾರು ಬಿಡ್ತಿದ್ರು ಅಂತ ಹೇಳಿದ್ರಲ್ಲ ರಾತ್ರಿ, ಅವರೇ ಕರ್ಕೊಂಡು ಹೋಗ್ತಿದ್ರು?
ಹೌದು, ರವಿ ರವಿ ಅಂತ ಪೂಜಾರಿ, ರವಿ ಪೂಜಾರಿ ಅಂತ ಸೂರಿಕೋಡ್ಲ್ ಅಂತ ಅವರೇ ಕರ್ಕೊಂಡು ಹೋಗುದು, ಕರ್ಕೊಂಡು ಅಲ್ಲ, ಅಮಸ್ಫೇಲ್ ಶಾಲೆಯಲ್ಲಿ ಕ್ಲಾಸ್ ಮಾಡ್ತಾ ಇದ್ರು.
ರವಿ. ಹಾ. ಆ ಗುರುಗಳು ಅಲ್ಲಿಗೆ ಬರ್ತಾ ಇದ್ರ ಅವರು? ಹಾ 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 ಹಾ.
ಅಮಸ್ಫೇಲ್ ಶಾಲೆಯಲ್ಲಿ, ಅದೇ ಶಾಲೆಯಲ್ಲಿ ಈಗ ನಾನು ಕ್ಲಾಸ್ ಮಾಡ್ತಾ ಇದ್ದೆ.
ಓ, ಕಲಿಯಕ್ ಹೋಗ್ತಿದ್ರಿ ನೀವು.
ಮೊದಲು ನಾ ಕಲಿಯೋಕೆ ಹೋಗ್ತಾ ಇದ್ದೆ ಯಕ್ಷಗಾನ, ಅದೇ ಅದೇ <laughs> ಕ್ಲಾಸ್ ಮಾಡ್ತಾ ಇದ್ದೆ ಈಗ.
ಅದೇ ಅದೇ ಶಾಲೆಗೆ ನೀವು ಗುರುಗಳು ಈಗ ನೀವು ಕ್ಲಾಸ್ ಮಾಡ್ತಾ ಇದ್ರಿ.
ಹೌದು.
3 start.
ಇದನ್ನೇ ವೃತ್ತಿಯಾಗಿ ತಗೋಬೇಕಂತ ನಿಮ್ಗೆ ಏನಕ್ಕೆ ಅನಿಸ್ತು? ವೃತ್ತಿಯಾಗಿ ಅದ್ಲ ಅಲ್ಲೇ ನೀವು ಇದರಲ್ಲಿ ಮುಂದುವರಿಬೇಕು ಅಂತ ನೀವು ಅನ್ಸ್ದಾಗ ನಿಮ್ ಮನೆಯಲ್ಲಿ ಯಾವ ತರ ಉತ್ತರ ಕೊಟ್ರು?
ಹಾ, ಮೊದಲ ಮನೆಯವರೆಲ್ಲ ಬೇಡ ಅಂತವೇ ಹೇಳಿದ್ರು ಎಲ್ಲರೂ. ಅಣ್ಣಂದ್ರು, ಹೌದೌದು, ಅಣ್ಣಂದ್ರೆ ಎಲ್ಲರೂ ಎಲ್ಲ ಎಲ್ಲ ತುಂಬಾ ಜನ ಹೇಳಿದ್ರು, ತುಂಬಾ ಜನ ನಮ್ಮ ರಿಲೇಟಿವ್ ಹೇಳಿದ್ರು, ಯಕ್ಷಗಾನ ಹೋಗೋದೇ ಬೇಡ, ಎಜುಕೇಶನ್ ಮುಂದುವರ್ಸು ಅಂತ ಹೇಳಿದ್ರು.
ಯಾಕಂದ್ರೆ ಎಲ್ರು ಆಫೀಸರ್ ಆಗ್ಬೇಕು, ಅದಾಗ್ಬೇಕು, ಇದಾಗ್ಬೇಕು ಅಂತ ಹೇಳ್ದಾಗ. ಹ್ಮ್ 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 ಹ್ಮ್
ಆದ್ರೂ ನನಗೆ ಇಂಟ್ರೆಸ್ಟ್ ಆಯ್ತು.
ಇಂಟ್ರೆಸ್ಟ್.
ಇಂಟ್ರೆಸ್ಟ್ ಅಂತ ಹೇಳಿದ್ರೆ ಒಂದು ಕೆಲವೊಂದು ಕಲಾವಿದರು ನೋಡಿ, ಕೆಲವೊಂದು ಕಲಾವಿದರು ವೇಷ ನೋಡಿ, ಯಾಕಂದ್ರೆ ನಮ್ಮ ಊರಿನ ಹತ್ತಿರ ನಮ್ಮ ರಿಲೇಟಿವ್ ಆಗ್ತದೆ ತೊಂಬಟ್ಟು ವಿಶ್ವನಾಥಾಚಾರ್ಯ ಅಂತ, ಅವ್ರ ವೇಷ ನೋಡ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್. ಹಾ.
ಅವ್ರ ವೇಷ ನೋಡ್ತಾ ಇದ್ದೆ. ಆಗ ಅವ್ರ ಅಷ್ಟು ಕಾಂಟ್ಯಾಕ್ಟ್ ಇರಲಿಲ್ಲ, ವೇಷ ನೋಡ್ತಿದ್ದೆ, ಅವರ ಆಟದಲ್ಲೆಲ್ಲ ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ಅವರಿಂದ ಹೋಗ್ಲೇಬೇಕಂತ ಇಂಟ್ರೆಸ್ಟ್ ಆಯ್ತು. ಇದನ್ನೇ ವೃತ್ತಿಪರ ಜೀವನ ಆಯ್ತು ಆಮೇಲೆ.
ಹ್ಮ್. ಆಮೇಲೆ ನೀವು 10ನೇ ಕ್ಲಾಸ್ವರ್ಗುನು ಫೀಸ್ ಕೊಟ್ಟು ಕಲಿತಿದ್ರ ಎಲ್ಲ, ಅಥವಾ ಇಲ್ಲಿ ಯಾರಾದ್ರೂ ಕಲಿಸ್ತಾರ?
ಹಾಗೆ. ಹ್ಮ್. ಇಲ್ಲ, ಶನಿವಾರ ಶನಿವಾರ ಹಾ ಹಾ ಹೌದು, ಕಲಿತಾ ಇದ್ವಿ.
ಪ್ರತಿ ಶನಿವಾರ ಫೀಸ್ ಕಟ್ಟಿ ನೀವೇ
25, ಹಾ 25.
ಕಲಿತಾ ಇದ್ರಿ. ಮುಂಚೆ ನಿಮ್ಗೆ ಇಂಟ್ರೆಸ್ಟ್ ಇದ್ದಿಲ್ಲ ಈಗ ಇದು?
ಇಲ್ಲ ಇಲ್ಲ, ಇಂಟ್ರೆಸ್ಟ್ ಇರ್ಲಿಲ್ಲ. ಈ ಯಕ್ಷಗಾನ ಕೇಂದ್ರದಿಂದಲೇ ಇಂಟ್ರೆಸ್ಟ್ ಆಗಿದ್ದು.
ಅದು. ಹ್ಮ್
ನಮ್ಮ ಸಂಘ ಉಂಟಲ್ಲ, ರಟ್ಟೇಶ್ವರ ಸಂಘ ಅಂತ, ಆ ಸಂಘದಿಂದ.
ಹ್ಮ್. ರಟ್ಟೇಶ್ವರ.
ಯಾಕಂದ್ರಲ್ಲಿ ಸುಕೇಶ್ ಭಂಡಾರ್ ಅಂತ, ಮಧುಸೂದನಾಚಾರ್ಯರಂತ ಅವರೆಲ್ಲ ಕಲಿತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನಮಗಿಂತ ಸೀನಿಯರ್ ಅವರು, ಮುಂಚೆ ಸ್ಟಾರ್ಟ್ ಮಾಡಿದ್ರು ಸಂಘ.
ಹ್ಮ್.
ಆಮೇಲೆ ನಾವು ಅದಕ್ಕೆ ಕನೆಕ್ಟ್ ಆಗಿದ್ದು ಆ ಸಂಘಕ್ಕೆ.
ನೀವು ಮೊದಲು ಈಗ 9 ವರ್ಷ ಅಡ್ಡಾಟ ಹಾಗೆಲ್ಲ ಆಗೇ ಆಗಿದೆ.
ಹೌದು, ತಿರು
ನೀವು ಮುಂಚೆ ಈ ಯಕ್ಷಗಾನಕ್ಕೆ ಬರ್ಬೇಕು ಇವತ್ತಿನ ಪರಿಸ್ಥಿತಿಗೆ ಯಾರಿಗೆ ಕೃತಜ್ಞತೆ ಆಗಿರ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ಹ್ಮ್.
ಯಾವ ಗುರುಗಳಿಗೆ ಮೊದಲನೇದಾಗಿ?
ಮೊದಲನೇದಾಗಿ ನನಗೆ ಹೇಳಿಕೊಟ್ಟದ್ದು ವಿಶ್ವೇಶ್ವರ ಸ್ವಾಮೀಜಿ.
ಹ್ಮ್
ಅವರು ಎಲ್ಲೇ ನಾನು ಹೇಳಿದ್ರು ಅವ್ರ ಹೆಸರನ್ನು ಹೇಳ್ತೆ ಮೊದಲಿಗೆ, ಮೊದಲ ಗುರುಗಳು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನನ್ನನ್ನು ಗುರುಗಳು ಆಗಿ ಸ್ನೇಹಿತರಾಗಿ ನೋಡ್ಕೊಂಡವ್ರು ಯಾರು ಕೇಳಿದ್ರೆ ರವಿ ಪೂಜಾರ್ ಸೂರಿಕೊಡ್ಲು, ಸುಕೇಶ್ ಭಂಡಾರರು, ಮಧುಸೂದನಾಚಾರ್ಯರು, ಇವರೆಲ್ಲ ತುಂಬಾ ಸಪೋರ್ಟ್ ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ನೀನು ಯಕ್ಷಗಾನಕ್ಕೆ ಹೋಗ್ಲೇಬೇಕು, ಹೋಗು, ನನಗಿಂತ ಅವ್ರಿಗೆ ಇಂಟ್ರೆಸ್ಟ್ ಜಾಸ್ತಿ, ನೀನು ಹೋಗಬೇಕಂತ, ಹೋಗು ಹೋಗು ಅಂತ ಒತ್ತಾಯಪೂರ್ವಕವಾಗಿ ಅವರೇ ಕಳಿಸಿ ಕೊಡ್ತಾ ಇದ್ರು.
ಹ್ಮ್
ಮಧ್ಯ ಸಂಘದಲ್ಲಿ ಒಂದ್ಸಲ ನಾನು ಕೈದು ಮಾಡಿದೆ, ಕಷ್ಟ ಆಗ್ತದಂತ, ವೇಷ ಮಾಡೋದಕ್ಕೆಲ್ಲ ಭಾರಿ ಕಷ್ಟ ಆಗ್ತದಂತ.
ಹ್ಮ್
ಒಂದ್ ವರ್ಷ ಹೋಗ್ಲೇ ಇಲ್ಲ ನಾನು.
ಹ್ಮ್
ಮತ್ತು ಪುನಃ ನಾನು ಕರೆದುಕೊಂಡು ಹೋದ್ರು.
ನೀವು ಫಸ್ಟ್ನೇ ಈ ಪ್ರಸಂಗ ಆಗ್ಲಿ ಈ ಆಟ ಆಗ್ಲಿ, ಫಸ್ಟ್ನೇ ಆಟ ಮಾಡಿದ್ದು ನಿಮ್ಗೆ ಯಾವಾಗಾದ್ರೂ ನೆನಪಿದ್ಯಾ?
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಮಾಡಿ ಮೊದಲನೇ ಆಟ, ಮೊದಲನೇ ವೇಷ?
ಮೊದಲನೇ ಮೊದಲನೇ ವೇಷ ಮಾಡಿದ್ದು, ಮೊದಲನೇ ವೇಷ ಮಾಡಿದ್ದು ಬಳಮನೆ ಹತ್ರ ಬಾಲಗೋಪಾಲ ಮಾಡಿದ್ದು.
ಹ್ಮ್ ಹ್ಮ್
ಬಾಲಗೋಪಾಲ ಪ್ರತಿ ವರ್ಷ ಆಟ ಆಗತ್ತೆ ಅಲ್ಲಿ, ಬಾಲಗೋಪಾಲನಾಗಿ ಮಾಡಿದ್ದು.
ಬಾಲಗೋಪಾಲ.
ಅದು ಕಲಿಯುವಾಗ ಇಂಟ್ರೆಸ್ಟ್ ಕೊಟ್ಟು ಕಲ್ತಿದ್ದೆ.
ಹ್ಮ್
ಇವತ್ತು ಸಂಜೆ ಆಟ ಆದ್ರೆ ನಾ ಸಂಜೆ ಅವ್ರಿಗೆ ಕಾಲ್, ನಾ ಬರುದಿಲ್ಲ ಅಂತ ಹೆದರ್ಕೊಂಡು ಹೆದರ್ಕೊಂಡು ಹೌದು, ಮೊದಲನೇದಾಗಿ ಅಲ್ಲಿ ತನಕ ಕಲಿತಾ ಇದ್ದೆ.
ಹೆದರ್ಕೊಂಡು ಮೊದಲನೇ ದಿನ. <laughs> ಹಾ.
ಆಟದ ದಿವಸ ಶನಿವಾರ ನಾನು ಕಾಲ್ ಮಾಡಿ ಹೇಳಿದೆ, ನಾನು ಇವತ್ತು ಬರುದಿಲ್ಲ, ನನಗಾಗುದಿಲ್ಲ, ಭಯ ಬರುದಿಲ್ಲ, ಜನ ಇರ್ತಾರೆ, ನಾ ಬರುದಿಲ್ಲ ಅದಲ್ಲಿ ಸಣ್ಣ ಪ್ರಾಯ ಅಷ್ಟೊತ್ತಿಗೆ ಬರುದಿಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್ ಭಯ ಆಗ್ಬಿಡ್ತು, ಜನ ಅಷ್ಟು ಜನ ಇರ್ತಾರೆ ಅಂತ. ಹ್ಮ್ ಆಮೇಲೆ
ಆಮೇಲೆ ಒತ್ತಾಯ ಪೂರ್ವಕ ಬರ್ಲೇಬೇಕು ಅಲ್ಲಿ ಕರ್ಕೊಂಡು ಹೋದ್ರು.
ನಿಮ್ಮ ಹೆಂಗಿತ್ತು ಅವತ್ತು ಸ್ಟೇಜ್ ಫಿಯರ್ಗೆ?
ಸ್ಟೇಜ್ ಫಿಯರ್ ಇದ್ದಿತ್ತು. ಹೌದು, ಆ ಬಾಲಗೋಪಾಲ ಅದ್ರಲ್ಲಿ ಮಾತಿಲ್ಲಲ್ಲ, ಕುಣಿಯೋದು.
ಅವತ್ತು ಚೆನ್ನಾಗಿ ಮಾಡಿದ್ರಿ ನೀವು? ಮಾತು. ಹಾ ಹಾ
ಆಗ ನಾವು ಏನ್ ಮಾಡಿದ್ರು ಚಂದ ಎಲ್ಲರಿಗೂ, ಏನ್ ಮಾಡಿದ್ರು ಚಂದ ಅಂದ್ರೆ ನಮ್ಗೆ.
ಹಾ, ಮಕ್ಕಳು ಇರ್ತೀರಿ ಅಂತ, ಚಿಕ್ಕವ್ರು ಇರ್ತಾರೆ ಅಂತ. ಹಾ, ಇದು ಮೊದಲನೇ ಇದನ್ ಮಾಡಿದಾಗ ಎಷ್ಟು ವಯಸ್ಸಿತ್ತು ನಿಮ್ಗೆ ಅವಾಗ? SLC ಆಗಿತ್ತು ನಿಮ್ಗೆ ಅವಾಗ?
ಅಲ್ಲ, SSL 7ನೇ ಕ್ಲಾಸ್, 7ನೇ ಕ್ಲಾಸ್, 7 ಬಾಲಗೋಪಾಲ.
7ನೇ ಕ್ಲಾಸಲ್ಲಿ. ಹಾ, ಅವಾಗೆಲ್ಲ ಚಿಕ್ಕ ಪುಟ್ಟದ್ ಮಾಡ್ತಾ ಇದ್ರಿ, ಬಾಲಗೋಪಾಲ ಅದು ಅದೆಲ್ಲ ಮಾಡ್ತಾ ಇದ್ರಿ.
7ರಿಂದ 9ರ ತನಕ ಬಾಲಗೋಪಾಲ ಮಾಡ್ತಿದ್ದೆ.
ಹ್ಮ್ ಹ್ಮ್
SLC ಬರುವಾಗ ಸಣ್ಣ ಪುಟ್ಟ ವೇಷ ಹಾಕ್ತಿದ್ರು ನನ್ಗೆ ಸಂಘದಲ್ಲೇ, ಮಾಡ್ತಾನಂತ ಸಣ್ಣ ಪುಟ್ಟ ವೇಷ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಸಿತಕೇತ ಹೀಗಿದೆಲ್ಲ ವೇಷ ಹಾಕಿದ್ರು, ಮಾತನಾಡುವಂತ ಎರಡು ವೇಷ.
ಹ್ಮ್ ಹ್ಮ್
ಅದರಿಂದ ಇಂಟ್ರೆಸ್ಟ್ ಹೆಚ್ಚಾಯ್ತು.
ಹ್ಮ್ ಈಗ ಮನೆಯಲ್ಲಿ ನೀವು SLC ಆದ್ಮೇಲೆ ಯಕ್ಷಗಾನನೇ ನಮ್ ವೃತ್ತಿ ಅಂತ ನೀವು ಅನ್ಕೊಂಡ್ರಿ, ಅದರದೇ ಮನೆಯಲ್ಲಿ ಯಾವ ತರ ನಿಮಗೆ ಸಪೋರ್ಟ್ ಮಾಡಿದ್ರು ಅವಾಗ?
ಹಾಗೆ ಹ್ಮ್ ಅನ್ಕೊಂಡೆ ಅನ್ಕೊಂಡೆ. ತುಂಬಾ ಸಪೋರ್ಟ್ ಆಗಿದ್ರು, ತುಂಬಾ ಸಪೋರ್ಟ್ ಆಗಿದ್ರು.
ಯಾವ್ದೇ ರೀತಿ ಅಂದ್ರೆ ನೀವು ಹೋಗ್ಬೇಡ ಮಾಡ್ಬೇಡ ಅಂತ ಹೇಳಿಲ್ಲ?
ಇಲ್ಲ ಇಲ್ಲ ಇಲ್ಲ, ಮೊದಲು ಹೇಳ್ತಾ ಇದ್ರು ಮೊದಲು.
ಹ್ಮ್ ಹ್ಮ್ ನಿಮ್ಮ
ಆಮೇಲೆ ಅವರಿಗೆ ಇಂಟ್ರೆಸ್ಟ್ ಶುರು ಆಯ್ತು. ಎಂತಕ್ಕಂದ್ರೆ ನಾನು ಒಂದೊಂದು ವಿಭಾಗದಲ್ಲೇ ಕಲಿತಾ ಕಲಿತಾ ಬಂದೆ.
ಕಲಿತಾ ಕಲಿತಾ ಇದ್ದಾಗ.
ಅವರು ಹೇಳಿದ್ರು ನನ್ನ ಮಗ ಮೇಳದಲ್ಲಿದ್ದ ಅಂದ್ರೆ ಸಪೋರ್ಟ್ ಅಂತ ಹೇಳಿದ್ರೆ, ಈಗ ನಾವು ಯಕ್ಷಗಾನ ಡ್ರೆಸ್ ಎಲ್ಲ ತಂದ್ರೆ, ಮನೆಗೆ ತಂದ್ರೆ ಅಪ್ಪನೇ ವಾಶ್ ಮಾಡುದೆಲ್ಲ.
ಹ್ಮ್ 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 ಹಾ
ಅದ್ರ ಬಗ್ಗೆ ಹೇಳ್ತಿದ್ರೆ ಮುಂಚೆ ವಾಶ್ ಮಾಡ್ತಾ ಇದ್ರು.
ಹ್ಮ್
ಮತ್ತ ಮಳೆಗಾಲದಲ್ಲಿ ಆಟ ಇದ್ರೆ ಇಂತಿಂತ ವೇಷ ಅಂತ ಗೊತ್ತಿದ್ರೆ ಅವ್ರಿಗೆ ಗೊತ್ತಾಗ್ತದೆ, ಇಂತಿಂತ ವೇಷಕ್ಕೆ ಇಂಥದ್ದೇ ಡ್ರೆಸ್ ಬೇಕಂತ ಅಪ್ಪನೇ ರೆಡಿ ಮಾಡ್ತಿದ್ರು.
ಹ್ಮ್ ಹ್ಮ್
ಹೆಚ್ಚಿದೆ ಅಮ್ಮ ಆಗ್ಲಿ ಅತ್ತಿಗೆ ಆಗ್ಲಿ ಎಲ್ಲರೂ ಅಣ್ಣಂದ್ರು ಎಲ್ಲರೂ ಸಪೋರ್ಟ್ ಆಗಿದ್ರು.
ಹ್ಮ್ ಹ್ಮ್ ಈಗ ಯಕ್ಷಗಾನದಲ್ಲಿ ಹಲವಾರು ಪಾತ್ರಗಳು ಬರ್ತವೆ.
ಹೌದು,
ನೀವು ಯಾವ್ಯಾವ ಪಾತ್ರಗಳಲ್ಲೇ ಕಾಣಿಸ್ಕೊಂಡಿರ್ತೀರಿ, ಹಾಗೆ ನೀವು ಎಷ್ಟು ಪಾತ್ರಗಳಿಗೆ ಈಗ ಪ್ರೆಸೆಂಟ್ ರೆಡಿ ಇರ್ತೀರಾ?
ಕಾಣಿಸಿಕೊಂಡಿದ್ದು. ಹಾ, ಕಲಾವಿದ್ರಂತ ಹೇಳಿದ್ರೆ ಹಾಗೆ, ಇಂಥದ್ದೇ ಪಾತ್ರ ಅಂತ ಇಲ್ಲ, ಯಾವ ಪಾತ್ರ ಕೊಟ್ಟಿದ್ರು ಅದಕ್ಕೆ ರೆಡಿ ಆಗ್ಲೇಬೇಕು, ರೆಡಿ ಆಗಿರ್ಬೇಕು.
ಹ್ಮ್
ನಿಜವಾದ ಕಲಾವಿದನಾದ್ರು ಒಂದೇ ವೇಷಕ್ಕೆ ಸೀಮಿತ ಆಗಿರ್ಬಾರ್ದು.
ಹ್ಮ್ ಹ್ಮ್
ನನ್ನ ಆಸೆಯು ಹಾಗೆ, ಎಲ್ಲಾ ವೇಷಕ್ಕೂ ಸೀಮಿತವಾಗಿರ್ಬೇಕು.
ಹಾಗೆ ಆದ್ರೆ ಅದಕ್ಕೆ ಪಾತ್ರಕ್ಕೆ ತಕ್ಕನಾದಂತ ಡೈಲಾಗ್ಗಳಾಗ್ಲಿ ಅದೆಲ್ಲ ನೀವು ಕಲ್ತಿರ್ಲೇಬೇಕಾಗಿರುತ್ತೆ ಮುಂಚೆನೆ.
ಅಲ್ಲ, ಮುಂಚೆ ಅನ್ನೋದಕ್ಕಿಂತಲೂ ಇವತ್ತಿನ ಪ್ರಸಂಗದಲ್ಲಿ ಹಿರಿಯ ಕಲಾವಿದರು ಏನ್ ಮಾಡ್ತಾರೆ, ಹಿರಿಯ ನಮಗಿಂತ ಹಿರಿಯ ಕಲಾವಿದರು, ಈಗ ಬಬ್ರುವಾಹನ ಹಿರಿಯ ಕಲಾವಿದರು ಮಾಡಿರ್ತಾರೆ, ನಮ್ಗೆ ಗೊತ್ತಿರ್ತದೆ ನಾಳೆ ದಿವಸ ನಮಗೆ ಬರ್ತದೆ ಅಂತ ಗೊತ್ತಿರ್ತದೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನೋಡ್ಕೊಂಡಿರ್ತೇವೆ, ಹೀಗೆ ಹೀಗೆ ಮಾಡ್ಬೇಕಂತ ಮತ್ತೆ ಕೇಳ್ತೇವೆ, ಕೇಳಿಕೊಂಡು ಮಾಡ್ತೇವೆ.
ನೀವು ನೋಡ್ಕೊಂಡ್ರಿ. ಹಾ. ಹ್ಮ್.
ಏನು
ನೀವು ಇವತ್ತು ಆಟ ಇದೆ ಅಂತಂದ್ರೆ ನಿಮ್ಮ ಈಗ ರೆಡಿಯಾಗಿ ಹೋಗೋದು ಅಥವಾ ಪ್ರಾಕ್ಟೀಸ್ ಮಾಡೋದು ಆ ಥರ ಏನಾದ್ರು ಇರುತ್ತಾ?
ಹೊಸ ಪ್ರಸಂಗ ಆದ್ರೆ ಟೀಮ್ ವರ್ಕ್ ಇರ್ತದೆ, ಟೀಮ್ ವರ್ಕ್ ಹೀಗೆ ಹಿಂಗ್ ಮಾಡ್ಬೇಕು ಅಂತ ಟೀಮ್ ವರ್ಕ್.
ಹ್ಮ್ ಹ್ಮ್
ಪೌರಾಣಿಕ ಆದ್ರೆ ಕೆಲವೊಂದು ಮೇಳದಲ್ಲಿ ಪೌರಾಣಿಕ ಸಡನ್ಲಿ ನಿರ್ಧಾರ ಆಗ್ತದೆ.
ಹ್ಮ್
ಗಣಪತಿ ಪೂಜೆ ಆಗುವಂತ ಟೈಮಿಗೆ 8:30 ಪೂಜೆ ಅಂತ ಈಗ ಆಟ ಪಲ್ಟಿಯವರೇ ನಿರ್ಧಾರ ಮಾಡ್ತಾರೆ, ಇಂಥ ಪ್ರಸಂಗ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಗೊತ್ತಿಲ್ದಿದ್ದಾಗ ಇನ್ನೊಬ್ರ ಹತ್ರ ಕೇಳ್ತೇವೆ ನಾವು, ಗೊತ್ತಿದ್ರೆ ಹೇಗೂ ಮಾಡ್ಬೋದು, ಗೊತ್ತಿಲ್ದಿದ್ರೆ ಕೇಳಿ ಮಾಡ್ತೇವೆ.
ಹ್ಮ್ ಹ್ಮ್.
ಅದೇ ರೀತಿ.
ಈಗ ದೇವಸ್ಥಾನಗಳ ಹತ್ರ ದೇವಸ್ಥಾನಗಳಿಂದ ಎಲ್ಲ ಕೆಲವು ಮೇಳಗಳು ಅಂತ ಮಾಡ್ತಾರೆ. ಈಗ ನೀವು ಯಾವ ಮೇಳದಲ್ಲಿದ್ದೀರಿ?
ಹೌದು, ಹೆಚ್ಚಿನ ನಾನು ಮೊದಲು ಹೇಳಿದ ಹಾಗೆ ರಟ್ಟೇಶ್ವರ ಸಂಘದಲ್ಲಿ ಕಲಿತ ಮೇಲೆ ಅದು ಪರಿಪೂರ್ಣ ಆಗ್ಲಿಲ್ಲ, ಕಲ್ತಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಪರಿಪೂರ್ಣ ಆಗಬೇಕಾದ್ರೆ ಮತ್ತೆ ಮಂದಾರ್ತಿ ಕೇಂದ್ರವನ್ನು ಸೇರಿಕೊಂಡೆ.
ಹ್ಮ್ ಹ್ಮ್.
4 ತಿಂಗಳು ವಿದ್ಯೆ ಅಲ್ಲಿ ಕೇಂದ್ರದಲ್ಲಿ ಕಲಿತೆ. ಅಲ್ಲಿ ಗುರುಗಳಾಗಿದ್ದವರು ಹೆಜ್ಜೆ ಹೇಳಿಕೊಡು,
ಕಲಿಯೋದಂದ್ರೆ ಈಗ ಅದಕ್ಕೆ ಕ್ಲಾಸ್ಗಳಿತ್ತ ಅಥವಾ ಕ್ಲಾಸ್ಗಳು?
ಕ್ಲಾಸು ಮಂದಾರ್ತಿ ದೇವಸ್ಥಾನ ವತಿಯಿಂದ ಕ್ಲಾಸು.
ಹ್ಮ್. ಕ್ಲಾಸ್.
ಅಲ್ಲಿ ಯಾವುದು ಖರ್ಚಿಲ್ಲ, ತಿಂಗಳಿಗೆ 500 ರೂಪಾಯಿ ಅವರೇ ಕೊಡ್ತಾರೆ.
ಹ್ಮ್. ಹಾ.
ಊಟ ತಿಂಡಿ ಎಲ್ಲ A to Z ಖರ್ಚು ಅವರೇ ನೋಡ್ತಾ ಇದ್ರು. ಮಂದಾರ್ತಿ ಕೇಂದ್ರ ಒಳ್ಳೆ ವ್ಯವಸ್ಥೆ ಉಂಟು, ಯಾವುದೇ ರೀತಿ ತೊಂದರೆ ಇಲ್ಲ.
ಹ್ಮ್
ಅಲ್ಲಿನ ಗುರುಗಳು ಮಹೇಶ್ ಮಂದಾರ್ತಿ, ಮಂದಾರ್ತಿ ಮೇಳದಲ್ಲಿ ಇದ್ದಾರೆ ಈಗ.
ಹ್ಮ್ ಹ್ಮ್
ಹಾಗೆ ಕೃಷ್ಣಯ್ಯಾಚಾರ್ಯ ಬಿತ್ಕಲ್ಕಟ್ಟೆ, ಒಳ್ಳೆ ಗುರುಗಳು, ಒಳ್ಳೆ ರೀತಿಯಲ್ಲಿ ಹೇಳಿಕೊಡ್ತಾ ಇದ್ದವರು ನಮಗೆ.
ಹ್ಮ್ ಹ್ಮ್
ಹೆಜ್ಜೆ ಕ್ಲಾಸು, ಎಲ್ಲಾ ವಿಭಾಗದ ಕ್ಲಾಸ್ ಮಾಡ್ತಾ ಇದ್ರು, ಚಂಡೆ ಕ್ಲಾಸು, ಭಾಗವತಿಗೆ ತುಂಬಾ ಜನ ಅಲ್ಲಿ ಕಲ್ತವರು ಎಲ್ಲರೂ ಒಬ್ಬೊಬ್ಬರು ಒಂದೊಂದು ರೀತಿ ಮೇಳದಲ್ಲಿ ಇದ್ದಾರೆ.
ಹ್ಮ್ ಹ್ಮ್.
ಅಲ್ಲಿ ಕಲ್ತದ್ದು ಮೊದಲು ಗೆಜ್ಜೆ ಕಟ್ಟಿದ್ದದೇ ಮೇಳದಲ್ಲಿ, ಮಂದಾರ್ತಿ ಮೇಳದಲ್ಲಿ ಬಾಲಗೋಪನಾಗಿ ಗೆಜ್ಜೆ ಕಟ್ಟಿದ್ದು 1 ವರ್ಷ.
ಹಾ, ಮಂದರ್ತಿ ಮೇಳದಲ್ಲಿ. ಹಾ ಹಾ.
ಅದ ನಂತರ ಮಂದಾರ್ತಿ ಮತ್ತು ಕಮಲಶಿಲೆ ಕೂಡಾಟ ಆಯಿತು.
ಹ್ಮ್
ಅಲ್ಲಿನ ಸಂಚಾಲಕರು, ನಾವು ಯಜಮಾನರಂತ ಕರೆಯುವುದು, ನಾರಾಯಣ್ ಶೆಟ್ರು, ಗೊತ್ತಿರ್ಬೋದು.
ಹ್ಮ್ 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 ಹ್ಮ್
ನಾರಾಯಣ್ ಶೆಟ್ರು ನನ್ನ ವೇಷ ನೋಡಿದ್ರು, ಬಾಲಗೋಪಾಲ, ನಮ್ಮ ಮೇಳಕ್ ಬಾ ಮರ ಪುಣ್ಯಾತ್ಮ, ನಮ್ಮ ಮೇಳಕ್ ಬಾ, ಅವಕಾಶ ಕೊಡು ಅಂತ ಹೇಳಿ.
ಹ್ಮ್. ಅವ್ರದ್ದು ಯಾವ ಮೇಳ ಇತ್ತು?
ಕಮಲಶಿಲೆ ಸಂಚಾಲಕರು ಸಚ್ಚಿನಂದ ಚಾತ್ರವರ ಮೇಳ.
ಕಮಲಶಿಲೆ. ಹ್ಮ್ ಹ್ಮ್ ಹ್ಮ್.
ನಾವು ಯಜಮಾನರಂತ ಕರೆಯುವುದು ನಾರಾಯಣ್ ಶೆಟ್ಟರಿಗೆ, ಯಾಕಂದ್ರೆ ಅಷ್ಟು ಕಲಾವಿದರ ಪ್ರೀತಿ ಮಾಡ್ತಾ ಇದ್ರು.
ಹಾ. ಹ್ಮ್
ಹೇಳಿದ್ರು, ನೀನು ಕಮಲಶಿಲೆಗೆ ಬಾ ಮಾರೆ, ಅವಕಾಶ ಕೊಡು ಅಂತ. ಅಲ್ಲಿ ಬಾಲಗೋಪಾಲ ಇದ್ದಿತ್ತು.
ಹ್ಮ್
ಒಂದು 100 ರೂಪಾಯಿ ಸಂಬಳಕ್ಕೆ ದಿನಕ್ಕೆ ಹೆಚ್ಚಿಗೆ, ನಮ್ಗೂ ಅದೇ ಹೆಚ್ಚಲ್ಲ, ಒಂದ್ ದಿವಸಕ್ಕೆ ಹೆಚ್ಚು ಮಾಡ್ತೆ.
ಹ್ಮ್ ಹ್ಮ್
ಕಮಲಶಿಲೆ ಬಾ, ಒಡ್ಡು ಅಲಗಕ್ಕೆ ಸೇರಿಕೊಂಡೆ.
ಹ್ಮ್ ಹ್ಮ್
ಒಡ್ಡು ಅಲಗ ಅಲ್ಲಿ 4 ವರ್ಷ ಕಮಲಶಿಲೆ ಮೇಳದಲ್ಲಿ, ಕಮಲಶಿಲೆ ಮೇಳದಲ್ಲಿ 4 ವರ್ಷ ಸೇವೆ ಮಾಡಿದೆ. ನನಗೆ ಅತ್ಯಂತ ಅವಕಾಶ ಸಿಕ್ಕಿದ ಮೇಳ ಯಾವುದು ಕೇಳಿದ್ರೆ ಕಮಲಶಿಲೆ.
ಹ್ಮ್
ಒಡ್ಡೊಲಗದಲ್ಲಿ ಇರುವಾಗ ವೇಷ ಹಾಕಿದ್ದು, ತುಂಬಾ ಅವಕಾಶ ಕೊಟ್ಟಿದ್ದು ಕಮಲಶಿಲೆ ಮೇಳವೇ.
ಹ್ಮ್
ಕಲಾವಿದರ ಒಡನಾಟ, ತುಂಬಾ ಪ್ರೀತಿ ಸಿಕ್ಕಿದ್ದು, ಕಲಾಭಿಮಾನಿಗಳು ಸಿಕ್ಕಿದ್ದು, ಯಕ್ಷಗಾನ ಕಲಿಕೆಗೆ ನನಗೆ ಅನುಕೂಲವಾದದ್ದು, ವೇಷ ಹಾಕಿದ್ದು ನಾರಾಯಣ ಶೆಟ್ಟರು ತುಂಬಾ ನೆನಪುಗಳುಂಟು ವೇಷ ಹಾಕಿದ್ದು ನನಗೆ.
ಹ್ಮ್.
ನನ್ನ ವಯಸ್ಸಿಗೆ ಮೀರಿದಂತ ವೇಷ ಹಾಕಿದ್ರು ಹೌದು,
ಅವಾಗ. ಹ್ಮ್ ಹ್ಮ್.
ತುಂಬಾ ಹಾಕಿದ್ರು.
ಹಾಗೆ ನೀವು ಈಗ ಟೆಂಟ್ ಮೇಳ ಅಂತ ಬರುತ್ತೆ.
ಹೌದು.
ಹಾಗೆ ಯಾವ ಎಷ್ಟು ಎಷ್ಟು ತರ ಆಟಗಳಿರುತ್ತೆ?
ತುಂಬಾ ಮೇಳಗಳುಂಟು. ಬಯಲಾಟದ ಮೇಳಗಳೇ ಹೆಚ್ಚು.
ಬಯಲಾಟ ಮೇಳ.
ಈಗ ಟೆಂಟ್ ಮೇಳಗಳು ಸಾಲಿಗ್ರಾಮ, ಪೆರಡು, ಮತ್ತೆಲ್ಲ ಹೆಚ್ಚಿನದಾಗಿ ಬಯಲಾಟದ ಮೇಳಗಳೇ, ಎಲ್ಲ ಬಯಲಾಟದ ಮೇಳಗಳೇ.
ಬಯಲಾಟ ಅಂದ್ರೆ ಈ ರೋಡ್ ಹರಕೆ ಆಟಗಳು.
ಹರಕೆ ಆಟ, ಹರಕೆ ಆಟಗಳು.
ಹರಕೆ ಆಟಗಳು ಅಂದ್ರೆ ಮನೇಲಿ ಮಾಡ್ತಾರೆ.
ಹೌದೌದು, ಹರಕೆ ಆಟಗಳು, ಹರಕೆ ಆಟಗಳು, ಕಲೆಕ್ಷನ್ ಆಟಗಳು ಮಾಡ್ತಾರೆ.
ಹರಕೆ ಆಟ ಅಂದ್ರೆ ಯಾವ್ದು ಮೇಳ? ಇದು ಮಂದಾರ್ತಿ ಮೇಳ, ಟೆಂಟ್ ಮೇಳ ಅಂದ್ರೆ?
ಮಂದಾರ್ತಿ ಮೇಳ, ಮಾರಣಕಟ್ಟೆ ಮೇಳ, ಕಟೀಲು ಮೇಳ, ತುಂಬಾ.
ಟೆಂಟ್ ಆಟ ಅಂದ್ರೆ?
ಟೆಂಟ್ ಅಲ್ಲ, ಕೆಲವರೆಲ್ಲ ಟೆಂಟ್ ಹರಕೆ ಇರ್ತದೆ ಕೆಲವರದ್ದೆಲ್ಲ. ಹೆಚ್ಚಿದಾಗಿ ಟಿಕೆಟ್ ಆಟ, ಟೆಂಟ್ ಆಟ ಟಿಕೆಟ್ ಆಟ. ಈ ಕಮಲೇಶ್ವರ ಮೇಳದಲ್ಲಿ ನಾವು 4 ವರ್ಷ ಕಲಿತ ಮೇಲೆ ಮತ್ತೆ 3 ವರ್ಷ ಗೋಳಿಗಡಿ ಮೇಳ, ಗೋಳಿಗಡಿ ಮೇಳ ಸೇರಿಕೊಂಡೆ 3 ವರ್ಷ. ಆಮೇಲೆ ಪ್ರಸ್ತುತ ಹಾಲಾಡಿ ಮೇಳದಲ್ಲಿ ಇದ್ದೇನೆ.
ಪ್ರಸ್ತುತ ಈಗ ಹಾಲಾಡಿ ಈ ಕಮಲಶಿಲಾ ಅಲ್ಲ ಈಗ?
ಹಾಲಾಡಿ ಮೇಳದಲ್ಲಿ ಸೇವೆ. ಈಗ ಕಮಲಶಿಲೆ ಬಿಟ್ಟು ಗೋಳಿಗಡಿಯಲ್ಲಿ ಹೋದೆ. ಗೋಳಿಗಡಿಯಲ್ಲಿ 3 ವರ್ಷ ಮಾಡಿದೆ. ಈಗ ಪ್ರಸ್ತುತ ಹಾಲಾಡಿ ಮೇಳದಲ್ಲಿ ಇದ್ದೇನೆ.
ಈ ಆ ಮೇಳಕ್ಕೂ ಈ ಮೇಳಕ್ಕೂ ಬರೋಕ್ ಕಾರಣ ಏನಾಗಿರುತ್ತೆ?
ಒಂದು ಹೆಚ್ಚಿನದಾಗಿ ಬೇಕಾದ್ರೆ ಅವಕಾಶಗಳು ಮತ್ತು ಪೇಮೆಂಟ್ ಕಲಾವಿದರಿಗೆ, ಮತ್ತು ಪ್ರಚಾರದ ವತಿಯಿಂದ. ನಾವು ಒಂದೇ ಮೇಳದಲ್ಲಿದ್ರೆ ಗೊತ್ತಾಗುದಿಲ್ಲ, ಇಂತಿಷ್ಟು ಗುಂಪಿಗೆ ಮಾತ್ರ ಗೊತ್ತಾಗ್ತದೆ.
ಗೊತ್ತಾಗ್ತದೆ.
ಮೇಳ ಚೇಂಜ್ ಮಾಡಿದಾಗ ಇಂಥ ಮೇಳದಿಂದ ಇಂಥ ಬಂದಿದ್ದಾರೆ, ಮತ್ತೆ ಅವಕಾಶವೂ ಸಿಗ್ತದೆ, ಸ್ಥಾನವೂ ಹೆಚ್ಚಿಗೆ ಆಗ್ತದೆ, ಆ ರೀತಿಯಲ್ಲಿ.
ಅವಕಾಶ ಈಗ ಅದು ಪೇಮೆಂಟ್ ಎಲ್ಲ ಅಂದ್ರಲ್ಲ, ಪೇಮೆಂಟ್ ಯಾವ ತರ ಇರುತ್ತೆ ಅದು?
ಹೌದು.
ಅಂದ್ರೆ ಈ ಆಟಗಳಿಗೆ ತಕ್ಕಂಗಿರುತ್ತೋ ಈ ತಿಂಗಳ
ಇಲ್ಲ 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 ಇಲ್ಲ, ನಾವು ಮಾತಾಡ್ಕೊಂಡ ಹಾಗೆ. ಈಗ ಯಜಮಾನರ ಒಟ್ಟಿಗೆ ಮಾತಾಡ್ಕೊಳ್ಳ ಹಾಗೆ, ಯಾವ ರೀತಿಯಲ್ಲಿ ಮಾತಾಡ್ಕೊಳ್ತೇವೆ, ಮತ್ತೆ ನಮಗೆ ವ್ಯಾಲ್ಯೂ ಇದ್ದ ಹಾಗೆ. ಅವ ಏನು ವೇಷ ಮಾಡ್ತಾನೆ, ಏನ್ ವೇಷ ಹಾಕಿದ್ರು ಮಾಡ್ತಾನ, ಸರ್ವಿಸ್ ಎಷ್ಟಾಗಿದೆ, ಅದನ್ನೆಲ್ಲ ನೋಡಿ ಸಂಬಳ.
ಸಂಬಳ ಕೊಡ್ತಾರೆ.
ಸಂಬಳ.
ಅಂದ್ರೆ ಆ ಮೇಳದಿಂದ ಈ ಮೇಳಕ್ಕೆ ಬಂದಿರ್ತೀರಿ, ನಿಮ್ಮ ಸಹ ಕಲಾವಿದ್ರು ಅವ್ರದ್ದೆಲ್ಲ ಪ್ರೋತ್ಸಾಹ ಹೆಂಗಿರುತ್ತೆ ನಿಮ್ಗೆ?
ತುಂಬಾ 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 ಒಡನಾಟ. ಮಂದಾರ್ತಿ ಮೇಳದಲ್ಲೇ ನನಗೆ ಒಳ್ಳೆ ರೀತಿಯಲ್ಲಿ ಒಡನಾಟ ಸಿಕ್ಕಿದೆ. ಹೇಳ್ಬೇಕಾದ್ರೆ ಒಬ್ಬ ಇಬ್ಬರು ಕಲಾವಿದ್ರ ಹೆಸರು ಹೇಳಿದ್ರೆ ಬೇಸರ ಆಗ್ತದೆ. ಯಾಕಂದ್ರೆ ನಾವು ಸಪೋರ್ಟ್ ಮಾಡಿತ್ತು, ನಾವು ಅವನಿಗೆ ತುಂಬಾ ಉಪಕಾರ ಮಾಡಿತ್ತು, ತುಂಬಾ ಹೇಳಿಕೊಟ್ಟಿತ್ತು ಅಂತ.
ಹೌದು.
ಹಾಗೆ ಸರ್ವ ಕಲಾವಿದ್ರು. ಅದ್ರಲ್ಲಿ ಹೆಚ್ಚಿಗೆ ಹೇಳ್ಬೇಕಾದ್ರೆ ನನಗೆ ಒಡನಾಟ ಸಿಕ್ಕಿದ್ದು ಮಂದಾರ್ತಿ ಮೇಳದಲ್ಲಿ. ನಾನು ಬಾಲಗೋಪಾಲ ಇರುವಾಗ ಬೆದ್ರಾಡಿ ನರಸಿಂಹಣ್ಣ ಎರಡನೇ ವೇಷಧಾರಿಗಳು, ಮುಖ್ಯ ಪಾತ್ರಧಾರಿಗಳು ಶ್ರೀಧರಣ್ಣ ಉಪ್ಪುಂದ, ಆಮೇಲೆ ಗುಂಡಿಬೇಲ್ ಗಣಪತಿ ಭಟ್ ಅಂತ ಪುರುಷ ಪಾತ್ರದಲ್ಲಿದ್ದವರು, ಪುಂಡುವೇಷದಲ್ಲಿ ತೋಟಾಡಿ ಉದಯಣ್ಣ, ಚಾರ ಪ್ರಶಾಂತಣ್ಣ, ಹೀಗೆ ಎಷ್ಟೋ ಕಲಾವಿದರಿದ್ದಾರೆ. ಅದರಲ್ಲಿ ನನಗೆ ತುಂಬಾ ಪ್ರೋತ್ಸಾಹ ಕೊಟ್ಟವರು ತುಂಬಾ ಜನ ಕಲಾವಿದರು. ಹೇಳಿಕೊಟ್ಟವರು ರಂಗನಡಿಯಲ್ಲಿ ಗುಂಡಿಬೈಲ್ ಭಟ್ರು. ಮಂದಾರ್ತಿ ಮೇಳದಲ್ಲಿರುವಾಗ ಚಂದ್ರಾವಳಿ ಪ್ರಸಂಗ ಆಗೋದು, ಅವ್ರದ್ದು ಕೃಷ್ಣ ಮಾಡ್ತಾ ಇದ್ರು, ನಮ್ದೆಲ್ಲ ಗೋಪಾಲಕರು. ಅವ್ರು ಕುಣಿಯುವುದೇ ನಮಗೆ ನೋಡೋದು ಬಹಳ ಇಷ್ಟ, ಅಷ್ಟು ಚಂದ ಕುಣಿತಾ ಇದ್ರು. ಗುಂಡಿಬೈಲ್ ಗಣಪತಿ ಭಟ್ರು ಮಾತನಾಡ್ತಾ ಇದ್ರು. ಮಂದಾರ್ತಿ ಮೇಳದಲ್ಲೆಲ್ಲ ನಾನು ಮನೆಗೆ ಬರುವುದಿಲ್ಲ ಇತ್ತು, ಅದ್ರಲ್ಲಿ ಇರ್ತಾ ಇದ್ದೆ ಬಿಡಾರದಲ್ಲಿ.
ಅಲ್ಲೇ ಇರ್ತಿದ್ರಿ?
ಬಿಡಾರದಲ್ಲೇ ಇರ್ತಿದ್ದೆ.
ಎಷ್ಟು ದಿನ ಎಲ್ಲ ಇರ್ತಿದ್ರಿ?
ಬಿಡಾರದಲ್ಲಿ ಘಟ್ಟದ ಮೇಲೆಲ್ಲ ಒಂದು 15 ದಿವಸ 20 ದಿವಸ ಇರ್ತಾ ಇತ್ತು. ಆಗ ಬಿಡಾರದಲ್ಲಿ ನನ್ಗೆ ಹೇಳಿಕೊಡ್ತಾ ಇದ್ರು, ಈ ರೀತಿಯಲ್ಲಿ ಕುಣಿಬೇಕು, ಈ ರೀತಿಯಲ್ಲಿ ಮಾತಾಡ್ಬೇಕು, ರಂಗದಲ್ಲಿ ಈ ರೀತಿಯಲ್ಲಿ ನಿಂತ್ಕೊಳ್ಬೇಕು, ಆ ರೀತಿಯಲ್ಲಿ. ನಾನು ಬಾಲಗೋಪಾಲ ಮಾಡುವಾಗಲೇ ದೇವಿ ಮಾತ್ಮೇಲೆ ಆದಿಮಯ ಹಾಕ್ತಾ ಇದ್ರು ನನಗೆ. ಆದಿಮಯ ಮಾಡ್ತಾ ಇದ್ದೆ.
ಆ ರೀತಿಯಲ್ಲಿ ತುಂಬಾ ಜನ ಕಲಾವಿದರು ಸಿಕ್. ಆಮೇಲೆ ಕಮಲಶಿಲೆಗೆ ಬಂದ ಮೇಲೆ ಮತ್ತು ಕಲಾವಿದರೆಲ್ಲ ಸಪೋರ್ಟ್ ಮಾಡಿದ್ರು. ಹೆನ್ನಬೇಲಿ ವಿಶ್ವಣ್ಣ, ತಾರಿಕೊಡ್ಲು ಉದಯಣ್ಣ, ಜೈರಾಮ್ ಕೊಟ್ಟರು, ತುಂಬಾ ಜನ. ಬೆದ್ರಳ್ಳಿ ಚಂದ್ರಣ್ಣ ಈಗ ಇಲ್ಲ, ನಿಧನ ಹೊಂದಿದ್ದಾರೆ. ಅವರು ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು, ತುಂಬಾ ಹೇಳಿಕೊಟ್ಟಿದ್ರು ರಂಗನಡೆ. ಹೆನ್ನಬೇಲಿ ವಿಶ್ವಣ್ಣನಿಂದ ತುಂಬಾ ಕಲ್ತಿದ್ದೇವೆ ನಾವು, ತುಂಬಾ ಕಲಿ. ವೈಯಕ್ತಿಕ ಜೀವನದಲ್ಲಿ ಹೇಗಿರ್ಬೇಕು, ಕಲಾವಿದನಾಗಿ ಹೇಗಿರ್ಬೇಕು, ರಂಗದಲ್ಲಿ ಹೇಗಿರ್ಬೇಕು, ರಂಗದ ಬಿಸಿ ಹೇಗೆ ಇಟ್ಕೊಳ್ಬೇಕು. ನನಗೆ ಪ್ರೀತಿಯಿಂದ ನೋಡಿಕೊಳ್ಳುವಂತ ಕಲಾವಿದರು ಅಥವಾ ನಾನು ಪ್ರೀತಿ ಮಾಡುವಂತ ಕಲಾವಿದ, ನಾನು ಅಭಿಮಾನಿಯಾಗಿ ನೋಡುವುದಾದ್ರೆ ವಿಶ್ವನಾಥ ದ್ವಯರು, ಒಂದು ತೊಂಬಟ್ಟು ವಿಶ್ವನಾಥ ಆಚಾರ್ಯರು, ಇನ್ನೊಂದು ಹೆನ್ನಬೇಲಿ ವಿಶ್ವನಾಥ ಪೂಜಾರಿಯವರು. ಇವರು ನನಗೆ ಬಹಳ ಪ್ರಿಯವಾದ ಕಲಾವಿದರು. ನನಗೆ ತುಂಬಾ ಸಪೋರ್ಟ್ ಆಗಿದ್ದವರು ಅವರು. ಪ್ರೀತಿಯಿಂದ ಜೋರು ಮಾಡ್ತಾ ಇದ್ರು. ನನ್ಗೆ ಈಗಲೂ ನೆನಪುಂಟು, ಹೆನ್ನಬೇಲಿ ವಿಶ್ವಣ್ಣ ಒಂದು ವಿಷಯದಲ್ಲಿ ನನಗೆ ಜೋರು ಮಾಡಿದ್ರು ರಂಗಸ್ಥಳದಲ್ಲಿ. ದಕ್ಷಯಜ್ಞ ಪ್ರಸಂಗ. ನಮ್ದು ದೇವೇಂದ್ರ ಬಲ, ನನ್ನದು ಒಂದು 4 ಜನ ಕಲಾವಿದರಿದ್ರು. ವಿಘ್ನೇಶ್ ಶೆಟ್ಟಿ ಎಡಮೊಗೆ, ಕಡೆಗೆ ಆದರ್ಶ್ ಭಟ್, ಶ್ರೀಕಾಂತ ನಮ್ಮ ಊರ ಹತ್ರ, ಉಳ್ಳೂರ್ ರಾಘು, ಎಲ್ಲ ನಾವು ದೇವೇಂದ್ರ ಬಲ ಮಾಡ್ಕೊಂಡು ವೇಷ ಕಟ್ಕೊಂಡಿದ್ದೇವೆ ನಾವು. ಕೊರಳಿಗೆ ಸರ ಹಾಕಿಲ್ಲ, ಯಾರು ಸರ ಹಾಕಿಲ್ಲ. ಸರ ಬರ್ತದಲ್ಲ ಚಂದ, ಅದು ಕಾಣುತ್ತಲ್ಲ ಚಂದ, ಯಾರು ಕಟ್ಟಿಲ್ಲ. ಒಳಗೆ ಬಂದ ಮೇಲೆ ಜೋರ್ ಮಾಡಿದ್ರು ಈಶ್ವಣ್ಣ. ರಂಗಸ್ಥಳಕ್ಕೊಂದು ಸರ ಹಾಕೊಳ್ಳೋದಕ್ಕೂ ಪ್ರಜ್ಞೆ ಅಲ್ವಾ ಕೇಳಿದ್ರು. ವೇಷ ಒಂದು ನೀಟ್ ಮಾಡ್ಕೊಳ್ಬೇಕು. ಅದ್ರ ಮೇಲಿಂದ ನಾವು ಸ್ವಲ್ಪ ವೇಷದ ಬಗ್ಗೆ ಗಮನ ಕೊಡ್ತೀವಿ.
ಬಂಗಾರದ ತುರವಿಳ್ಯವನ್ನು ಪಡೆದು ರಣಕ್ಷೇತ್ರಕ್ಕೆ ಹೊರಟು ನಿಂತವನು ನಾನಮ್ಮ. ಬಂದು ನೋಡಿದ್ರೆ ಸಾವಿನ ಭೀತಿಯಿಂದ ತಡೆದು ನಿಲ್ಲಿಸ್ತಾ ಇದ್ರಲ್ಲಮ್ಮ, ಇದು ಸರಿಯೇನಮ್ಮ, ಇದು ಸರಿಯೇನಮ್ಮ?
ಎಲ್ಲದ್ರ ಬಗ್ಗೆ ಮತ್ತು ವೇಷದ ಬಗ್ಗೆ ಅವಕಾಶ ಕೊಟ್ಟಿದ್ದು ನಾರಾಯಣ ಶೆಟ್ಟರು.
ಪ್ರತಿಯೊಂದು ವಿಷಯದಲ್ಲೂ ಕಲಿಯೋದು ಇದ್ದೇ ಇರುತ್ತೆ.
ನಿಜವಾಗ್ಲು ಕಲಿತಾಗೆ ಎಲ್ಲರೂ ಹೇಳ್ತಾ ಇದ್ರು. ಯಕ್ಷಗಾನ ವಿಚಾರದಲ್ಲಿ, ಎಲ್ಲಾ ವಿಚಾರ ಯಕ್ಷಗಾನದಲ್ಲಿ ಕಲಿತಷ್ಟಕ್ಕೂ ಕಲಿಯುವುದಕ್ಕುಂಟು. ಕಲಿತು ಆಯ್ತಂತ ಇಲ್ಲ, ಅಂತ್ಯ ಇಲ್ಲ. ಆ ರೀತಿಯಲ್ಲಿ.
ನಿಮ್ಗೆ ಯಾವ ಪಾತ್ರದಲ್ಲಿ ತುಂಬಾ ಹೆಸರು ತಂದ್ಕೊಟ್ಟಿದ್ದು ಅಂತ ಅನ್ಸುತ್ತೆ?
ನನಗೆ
ಯಾವ ಪಾತ್ರ, ಯಾವ ದಿನ ಅಂತ ನಿಮ್ಗೆ ನೆನಪಿದ್ರೆ?
ದಿನಾ ನೆನಪಿಲ್ಲ. ಪಾತ್ರ ಅಭಿಮನ್ಯು ಪಾತ್ರ, ಬರ್ಬರಿಕ, ಬಬ್ರುವಾಹನ, ರಸಸೇನ.
ಅಭಿಮನ್ಯು,
ರಸಸೇನ ತುಂಬಾ ಇಷ್ಟಪಡ್ತಿದ್ರು ನಾನು. ಕಮಲೇಶ್ವರಿ ಮೇಳದಲ್ಲಿ ನನಗೆ ಹೆಚ್ಚಿಗೆ ರಸಸೇನ ಹಾಕ್ತಾ ಇದ್ರು. ನಾನು ಸಣ್ಣಕ್ಕಿದ್ದೆ, ತುಂಬಾ ಸಣ್ಣಕ್ಕಿದ್ದೆ. ತುಂಬಾ ಜನ ಬೆನ್ ತಟ್ಟಿದ್ರು. ಸಿದ್ದಾಪುರ ಪರಿಸರದವರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ರು. ಕಮಲೇಶ್ವರಿ ಮೇಳದಲ್ಲಿ ಪ್ರಚಾರ ಕೊಟ್ರು, ತುಂಬಾ ಸಪೋರ್ಟ್ ಮಾಡಿದ್ರು. ಹಾಗೆ ಎಲ್ಲ ವೇಷವೂ ತುಂಬಾ ಇಷ್ಟಪಡ್ತಾ ಇದ್ದೆ. ಒಬ್ಬ ಕಲಾವಿದ ಇಂಥದ್ದೇ ವೇಷಕ್ಕೆ ಸೀಮಿತ ಆಗಿರ್ಬಾರ್ದು. ಯಾವ ವೇಷ ಕೊಟ್ಟಿದ್ರು ನಾನು ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆ ಮಾಡ್ಬೇಕಂತ.
ನಿಮ್ಗೆ ಇಷ್ಟವಾಗದು ಅಂತ ಪಾತ್ರ?
ಅಭಿಮನ್ಯು, ಬರ್ಬರಿಕ, ಹೀಗೆ ಹಲವು ಪಾತ್ರಗಳು. ಸುದ್ದನು ಮಾಡಿದ್ದೆ ಅರ್ಧ. ಹಾಗೆ ಕೃಷ್ಣ, ಚಂದ್ರವಳ್ಳಿ ಕೃಷ್ಣ, ಪಾರಿಜಾತ ಕೃಷ್ಣ, ತುಂಬಾ ಎಲ್ಲ ಇಷ್ಟಪಡ್ತೇನೆ.
ಈಗ ಅಭಿಮಾನಿಗಳು ನಮ್ಗೆ ತುಂಬಾ ಜನ ಇದ್ದಾರೆ. ಅಭಿಮಾನಿಗಳು ಕೊಟ್ಟಂತ ಬಿರುದುಗಳು ಏನೇನು ಆ ತರ ಇಲ್ಲ ಮೇಳಗಳಲ್ಲಿ ಏನಂತ ಕರೀತಾರೆ ನಿಮ್ಗೆ?
ಅಭಿಮಾನಿಗಳೀಗ ರಂಗದ ಕೋಲ್ಮಿಂಚು, ಆ ರೀತಿಯಲ್ಲಿ ಸಿಡಿಲ ಮರಿ, ಆ ರೀತಿ ಎಲ್ಲ ಕರೀತಾರೆ.
ಕರೀತಾರೆ.
ಕರೆಯುವಾಗ ನಮ್ಗೆ ಮುಜುಗರ ಆಗ್ತದೆ ಒಂದ್ ರೀತಿ ಹೇಳುವಾಗ.
ಇಲ್ಲ, ಅಷ್ಟು ಆ ಪಾತ್ರ ನೀವು ಮಾಡಿರ್ತೀರಿ, ಅದಕ್ಕೋಸ್ಕರ ಕರೆದಿರ್ತಾರೆ ನಿಮ್ಗೆ.
ಹೌದು ಹೌದು. ನಮ್ಗೆ ನಾನೀಗ ಸಂದರ್ಶನ ಅಂತ ಹೇಳಿದ್ರು ಹಾಗೆ ನಿಮ್ಗೂ ತುಂಬಾ ಜನ ಕೇಳಿದ್ರು ಸಂದರ್ಶನ ಮಾಡುದಂತ. ನಾ ಹೇಳಿದಾಗೆ ನನಗೀಗ ಸಂದರ್ಶನದಲ್ಲಿ ಮಾತನಾಡುವಂತ ಪ್ರಾಯವೂ ಇಲ್ಲ, ಮತ್ತು ನಮ್ಮ ಹಿನ್ನೆಲೆಯೂ ಏನಿಲ್ಲ, ಅಂತ ಕಷ್ಟಪಟ್ಟಿದ್ದೆ ಅಂತದ್ದು ಇಲ್ಲ, ಅನುಭವವೂ ಇಲ್ಲ, ಹೆಚ್ಚು ತಿರುಗಾಟವೂ ಆಗ್ಲಿಲ್ಲ.
ನಿಮ್
ಹಾಗಾಗಿ ಸಂದರ್ಶನ ನನ್ನದು ಮಾಡೋದು ಬೇಡ ಅಂತಲೇ ಯಾರು ಕಾಲ್ ಮಾಡಿದ್ರು ಪಿಕ್ ಮಾಡುದಿಲ್ಲ. ಒಂದು 4 ದಿವಸ ಹಿಂದೆ ನೀವೇ ಮೆಸೇಜ್ ಮಾಡಿದ್ರಿ, ಅದಕ್ಕೆ ನಾ ಕರೆಕ್ಟ್ ರೆಸ್ಪಾನ್ಸ್ ಮಾಡ್ಲಿಲ್ಲ.
ಹೌದು ಹೌದು, ಮಾಡಿರ್ಲಿಲ್ಲ.
ಕಾಲ್ ಮಾಡಿದ್ರಿ, ನಾನು ನೋಡುವ ಮರ್ರೆ, ಹೆಚ್ಚಿನ ಜನಕ್ಕೆ ಮುಂದಿನ ವರ್ಷ ನೋಡುವ ಮರ್ರೆ, ಮುಂದೆ ನೋಡುವ ಮುಂದೆ ನೋಡುವ ಅಂತ ಹೇಳಿದ್ರು.
ಹೌದು. ಈ ಸಲ ನಮಗ್ ಕೊಟ್ಟದ್ದು ಅವಕಾಶ ಕೊಟ್ಟದ್ದು ನಮ್ ಪುಣ್ಯ ಅನ್ಕೋತೀನಿ ಹಾಗಿದ್ರೆ.
ಅಲ್ಲ ನಾನು ಹೌದು, ನಿಮ್ದು ಪ್ರಥಮ, ನನ್ನದು ಪ್ರಥಮ,
ಹೌದು, ಈ ಕಲಾವಿದ್ರ ಮೊದಲನೇ ಸಲ ಮೀಟ್ ಮಾಡ್ತಿರೋದು ನಂದು ಪ್ರಥಮ.
ನನ್ನದು ಪ್ರಥಮ ಸಂದರ್ಶನ. ಹಾಗೆ ಹೌದು, ಸಂದರ್ಶನ ಅಂತ ಹೇಳಿದ್ರೆ ಸ್ವಲ್ಪ ಮುಜುಗರ, ಸನ್ಮಾನ ಅಂತ ಹೇಳಿದ್ರೆ ಮುಜುಗರ.
ಈಗ ಒಂದ್ 2-3 ತಿಂಗಳಾಯ್ತು ಅಷ್ಟೇ ನಾವು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿ.
ಯಾಕಂದ್ರೆ ನಮ್ಗಿಂತ ಹಿರಿಯ ಕಲಾವಿದರು ಎಷ್ಟೋ ಜನ ಇದ್ದಾರೆ, ಎಲೆ ಮರೆಯ ಕಾಯಿ ಹಾಗೆ.
ಎಷ್ಟೋ ಜನ ಇದ್ದಾರೆ.
ಈಗಲೇ ಹುಡುಗರ ಮಕ್ಕಳಿಗೆ ಎಲ್ಲರೂ ಪ್ರಚಾರ ಕೊಡ್ತಾರೆ, ಹಿಂದಿನ ಕಾಲದಲ್ಲಿ ಯಾರು ಪ್ರಚಾರ ಕೊಡುವುದಿಲ್ಲ. ಆ ಪ್ರಚಾರ ಕೊಡೋದು ತಪ್ಪಂತಲ್ಲ, ಕೆಲವರಿಗೆ ಈಗ ಹುಡುಗರ ಮಕ್ಕಳಿಗೆ ಪ್ರಚಾರ ಕೊಡುವಾಗ ಸಾಧನೆ ಮಾಡಿದವರಿಗೆ ಸ್ವಲ್ಪ ಬೇಸರ ಆಗ್ತದೆ.
ಹೌದು, ತುಂಬಾ ವರ್ಷದಿಂದ ಸಾಧನೆ ಮಾಡಿ.
ಇಂಥ ಕಲಾಕ್ಷೇತ್ರದಲ್ಲಿ ನಾವು ಈಗ 30 ವರ್ಷ, 20 ವರ್ಷ, 25 ವರ್ಷ ತಿರುಗಾಟ ಮಾಡಿದವರಿಗೆ ಬೇಸರ ಆಗ್ತದೆ.
ಬೇಸರ.
ಯಾಕಂದ್ರೆ ಇತ್ತೀಚೆಗೆ ಬಂದಂತ ಹುಡುಗರಿಗೆಲ್ಲ ಸಂದರ್ಶನ ಕೊಡ್ತಾ ಇದ್ದಾರೆ, ನಮ್ಗೆ ಕೊಡಲಿಲ್ಲ. ಅದು ಸತ್ಯವಾದ ವಿಚಾರವೇ ಅವ್ರು ಹೇಳುದು.
ಹೌದು ಹೌದು ಹೌದು.
ಯಾಕಂದ್ರೆ ಅವರಿಗೆ ಮಾಡಿದಂತ ಸಾಧನೆಗೆ ತಕ್ಕ ಪ್ರತಿಫಲ ಸಿಗಬೇಕಾದ್ರೆ ಇಂಥ ವಿಚಾರಗಳು, ಇಂಥ ವಿಭಾಗಗಳು, ಸಂದರ್ಶನ ಮಾಡುವುದು, ಮಾತನಾಡಿಸುವುದು, ಅದು ಸನ್ಮಾನ ಅವರ ಯೋಗ್ಯತೆಗೆ ತಕ್ಕಂತೆ ಸಿಗಬೇಕು.
ಹೌದು.
ಹಿರಿಯ ಕಲಾವಿದರಿಗೆ ಪ್ರಚಾರ ಬೇಡ ಅಂತಲ್ಲ, ಪ್ರಚಾರ ಬೇಕು. ಯಾಕಂದ್ರೆ ಬೆಳೆಯುತ್ತಿರುವಂತ ಯುವ ಕಲಾವಿದರಿಗೆ ಬೆನ್ನು ತಟ್ಟಬೇಕು.
ಬೆನ್ ತಟ್ಟಬೇಕು. ಹೌದು.
ಬೆನ್ನು ತಟ್ಟಿದಾಗೆ ನಾವೇನೋ ಮಾಡಿದ್ದೇವೆ ಅಂತಲ್ಲ, ಮುಂದೆ ಏನಾದ್ರೂ ಮಾಡ್ಲಿ ಅಂತ.
ಹೌದು, ಒಂದು ಹುರಿದುಂಬಿಸುವಂತ ಕಾರ್ಯ ಇದು.
ಈ ಸಂದರ್ಶನ ಅಲ್ಲ, ಏನೋ ಮಾಡಿದ್ದೇವೆ ಅಂತ. ಹೌದು ಹೌದು. ಈಗ ಸಂದರ್ಶನ ನನಗ್ ಮಾಡುವುದು, ಈಗ ನೀವು ಏನೋ ಸಾಧನೆ ಮಾಡಿದ್ದೇವೆ ಅಂತಲ್ಲ.
ಹೌದು. ಇಲ್ಲ, ನಿಮ್ ಸಂದರ್ಶನ ಅಂತನ್ನ ಈಗ ಹೊಸಬ್ರು ಬರೋರ್ಗೆ ಒಂದು ಪರಿಚಯ ಆಗುತ್ತೆ, ಪರಿಚಯ ಆಗುತ್ತೆ.
ಹೌದು, ನಿಜ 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 ನಿಜ.
ಯಕ್ಷಗಾನದ ಬರೀ ಯಾರಿಗೂ ಈಗ ಉಡುಪಿ ಮಂಗಳೂರ್ ಕಡೆ ಎಲ್ಲ ನೋಡಿರ್ತಾರೆ ಮಾತ್ರ.
ಹೌದು ಹೌದೌದು, ನಿಜವಾಗ್ಲು.
ಹೊರಗಡೆ ಡಿಸ್ಟಿಕ್ ಗಳಲ್ಲಿ ನಮ್ಮೂರ್ ಕಡೆ ಯಕ್ಷಗಾನ ಅಂದ್ರೆ ಒಂದು ಆಟ, ಒಂದು ವೇಷ ಕಟ್ಟಿ ಮಾಡ್ತಾರೆ ಅಂತ ಅಷ್ಟೇ ಗೊತ್ತಿರುತ್ತೆ ಹೊರತು ಅವ್ರು ಹೇಗಿರ್ತಾರೆ, ಯಾವ ತರ ಮಾಡ್ತಾರೆ ಏನು ಗೊತ್ತಿರೋದಿಲ್ಲ.
ಯಕ್ಷಗಾನ ಅಷ್ಟೇ ಗೊತ್ತು, ಅಷ್ಟೇ. ಕಲಾವಿದರ ಬ್ಯಾಕ್ ಗ್ರೌಂಡ್ ಹಿನ್ನೆಲೆ ಗೊತ್ತಿರುತ್ತೆ. ಹೌದೌದು.
ಹಾಗಾಗಿ ಇದೊಂದು ಪ್ರಯತ್ನ ನಮ್ದು.
ರಂಗದಲ್ಲಿ ಮಾತ್ರ ಈಗ ಖಳನಾಯಕನಾಗಿ ಬಂದಾಗ ಓ ಇವ ನಿಜ ಜೀವನದಲ್ಲಿ ಹೀಗೆ ಇರ್ತಾನೋ, ಅಥವಾ ನಾಯಕ ಪಾತ್ರದಲ್ಲಿ ಬಂದಾಗ ಓ ನಿಜ ಜೀವನದಲ್ಲೂ ಕೂಡ ಹೀಗೆ ಇರ್ಬೋದು, ಅಥವಾ ಹಾಸ್ಯನಾಗಿ ಬಂದಾಗ ಓ ಶಿವನಿಗೆ ಮನೆ ಕಡೆ ತಲೆ ಬಿಸಿ ಇಲ್ಲೇನೋ, ಸಂತೋಷವಾಗಿ ನಗಾಡ್ಕೊಂಡು ಎಲ್ಲ ತಿಳ್ಕೊತಾರೆ.
ಸಂತೋಷ ನಗಾಡ್ತಾನೆ ಇರ್ತಾನೆ.
ಕಲಾ ಪ್ರೇಕ್ಷಕರ ಮನಸ್ಥಿತಿ ಆ ರೀತಿಯಲ್ಲಿ ಇರ್ತದೆ.
ಹೌದು ಹೌದು.
ಅವರ ಬ್ಯಾಕ್ ಗ್ರೌಂಡ್ ಬಗ್ಗೆ, ಹಿನ್ನೆಲೆ ಬಗ್ಗೆ ಈ ರೀತಿಯಲ್ಲಿ ಸಂದರ್ಶನ ಮಾಡುವಾಗ ಅವರ ಹಿನ್ನೆಲೆ, ಕಷ್ಟಗಳು, ಕಹಿ ಘಟನೆಗಳು, ಸಿಹಿ ಘಟನೆಗಳು.
ಸಂತೋಷ. ಹೌದು. ನಿಮ್ಮ ಪಾತ್ರಗಳಲ್ಲಿ ನಿಮ್ಮ ಸ್ಟೇಜ್ ಮೇಲೆ ನಿಮ್ಮನ್ನ ನೋಡಿರ್ತಾರೆ ಹೊರತು ನಿಮ್ಮ ಎದ್ರಿ ಕಂಡ್ರು ನೀವು ಅಂತ ಗೊತ್ತಾಗೋದೇ ಇಲ್ಲ.
ಹೌದು, ಗೊತ್ತಾಗುದಿಲ್ಲ, ಗೊತ್ತ ತುಂಬಾ ಜನ ಎಲ್ಲಿಯವರೆಗೆ ಅಂತಂದ್ರೆ ಕೆಲವೊಂದು ವೇಷ ಮಾಡಿದಾಗ ನಮ್ಮ ಮನೆಯವರಿಗೆ ಗುರುತ ಸಿಗುವುದಿಲ್ಲ.
ಗೊತ್ತಾಗತ್ತೆ ತುಂಬಾ ಜನ. ಹಾ.
ಎಲ್ಲಿವರೆಗೆ ಅಂದ್ರೆ ನಮ್ಮ ಮಗ ಎಲ್ಲಿ ಕೇಳ್ತಾರೆ ಹಾಗೆ ಕೆಲವೊಂದು ವೇಷದಲ್ಲಿ ಈ ಕಿರೀಟ ವೇಷ ಮಾಡುವಾಗ, ಖಳನಾಯಕ ಪಾತ್ರ ಮಾಡುವಾಗ ನೋಡ್ತಾರೆ ಮೇಲೆ ಕೆಳಗೆ ಮಾತನಾಡಿಸುವಾಗ.
ಹಾ, ಹೌದು ಹೌದು ಹೌದು.
ನನಗೆ ಕೂರಾಡಿ ಹುಡುಗರು ಇದ್ರು. ನನಗೆ ಮೊದಲು ಪ್ರಚಾರ ಕೊಟ್ಟಿದ್ದೆ ಅವರೇ.
ತಿಳಿದುಕೊಂಡು ಭೂಲೋಕ, ಭೂಲೋಕ, ಸುರಲೋಕ, ಜನಲೋಕ, ಮಹಾಲೋಕ, ಸತ್ಯಲೋಕ, ತಪೋಲೋಕ, ಅತಳ, ವಿತಳ, ಸುತಳ, ತಳತಳ, ರಸತಳ, ಮಹಾತಳ, ಪಾತಾಳ, ಚತುರ್ದಶ ಭುವನಗಳಿಗೆ ಸಮರ್ಥ ಯಾರು?
ಅಂಗಡಿ ರಜಾನೇ ಇರುತ್ತೆ.
ರಜೆ ಇರ್ತದೆ. ರಜೆ ಅಂದ್ರೆ ಈಗ ನಾವು ಆಟಕ್ಕೆ ಹೋಗ್ತೇವೆ, ಬಾಂಬೆ, ಬೆಂಗಳೂರು ಅಂತ ನೀವು ಕೇಳಿರ್ಬೋದು.
ಹಾ, ಮನೆ
ಮನೆ ಮನೆಗಳು ಒಳ್ಳೆ ವ್ಯವಸ್ಥೆ. ಕೆಲವರಲ್ಲಿ ಹೆಚ್ಚಿನ ಜನ 2-3 ದಿನದಿಂದ ನಾನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೆ.
ಮಾಡ್ತಾ ಇದ್ದೀನಿ.
ಮತ್ತು ಹೊಸ ಅಂಗಡಿಯಿಂದ ನನಗೋಸ್ಕರ.